ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಮಾಜಿ ಶಾಸಕ ಪಿ ರಾಜೀವ್ ಅವರ ಕಚೇರಿ ಆವರಣದಲ್ಲಿ ಚಿಕ್ಕೋಡಿ ಲೋಕಸಭಾ ಚುನಾವಣೆಯ ಕಾರ್ಯಕರ್ತರ ಸಭೆ ನಡೆಯಿತು. ಈ ಸಭೆಯಲ್ಲಿ ಚಿಕ್ಕೋಡಿ ಲೋಕಸಭೆ ಬಿಜೆಪಿ ಪಕ್ಷದ ಅಭ್ಯರ್ಥಿ Annasaheb Jolle ಹಾಗೂ ಮಾಜಿ ಶಾಸಕ ಪಿ ರಾಜೀವ್, ಮಂಡಲ ಅಧ್ಯಕ್ಷ ಶ್ರೀಧರ ಮೂಡಲಗಿ ಸೇರಿ ದೀನದಯಾಳ್ ಉಪಾಧ್ಯಾಯ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕಾರ್ಯಕರ್ತರನ್ನ ಉದ್ದೇಶಿಸಿ ಚಿಕ್ಕೋಡಿ ಲೋಕಸಭೆ ಹಾಲಿ ಸಂಸದ Annasaheb Jolle ಅವರು ಮಾತನಾಡಿದರು. ರಾಯಭಾಗ ವಿಧಾನಸಭಾ ಕ್ಷೇತ್ರದ ಶಾಸಕ ದುರ್ಯೋಧನ ಐಹೊಳೆ ಅವರು ಮಾತನಾಡಿ, ಕುಡಚಿ ಮತಕ್ಷೇತ್ರದಲ್ಲಿ ಮುತ್ತಿನಂತ ಮಾಜಿ ಶಾಸಕ ಪಿ ರಾಜೀವ್ ಅವರನ್ನ ನೀವು ಕಳೆದುಕೊಂಡಿದ್ದೀರಿ. ಆ ಮುತ್ತನ್ನ ನಾವು ಮರಳಿ ಪಡೆಯಬೇಕಾದ್ರೆ ಈ ಒಂದು ಚುನಾವಣೆಯಲ್ಲಿ ನಾವು ಹಗಲಿರುಳು ಕೆಲಸ ಮಾಡಬೇಕು ಎಂದು ಮಾತನಾಡಿದರು. ನಂತರ ಕುಡಚಿ ಮತಕ್ಷೇತ್ರದ ಮಾಜಿ ಶಾಸಕ ಪಿ ರಾಜೀವ್ ಅವರು ಮಾತನಾಡಿ, ಈಗ ಭೀಕರ ಬರಗಾಲವಿದ್ದು ರೈತರ ಬೆಳೆಗಳಿಗೆ ಹಾಗೂ ದನ ಕರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗುತ್ತಿತ್ತು. ಕೂಡಲೇ ಸರಿಯಾದ ರೀತಿಯಲ್ಲಿ ವಿದ್ಯುತ್ ನೀಡಬೇಕು. ಒಂದು ವೇಳೆ 7 ತಾಸು ವಿದ್ಯುತ್ ನೀಡದಿದ್ದರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಬೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದರು. ಈ ಒಂದು ಸಂದರ್ಭದಲ್ಲಿ ರಾಯಭಾಗ ವಿಧಾನಸಭಾ ಮತಕ್ಷೇತ್ರದ ಶಾಸಕ ದುರ್ಯೋಧನ ಐಹೊಳೆ, ಕುಡಚಿ ಮಂಡಳ ಅಧ್ಯಕ್ಷ ಶ್ರೀಧರ್ ಮೂಡಲಗಿ, ದತ್ತ ಸಣ್ಣಕ್ಕಿ, ಸದಾನಂದ ಹಳಿಂಗಳಿ, ಮಲ್ಲಿಕಾರ್ಜುನ್ ಖಾನ್ ಗೌಡ್ರು, ಡಿಸಿ ಸದಲ್ಗಿ, ದರಪ್ಪ ಮುತ್ನಾಳ್, ಸದಾಶಿವ್ ವಾಳಕೆ, ಬಸವರಾಜ ಸನದಿ ಸೇರಿದಂತೆ ಇನ್ನು ಅನೇಕ ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿದಂತೆ ಅಪಾರ ಪ್ರಮಾಣದ ಜನರು ಭಾಗವಹಿಸಿದ್ರು.
ಅಂತ ಆದ್ರೆ 90% ಊರುಗಳನ್ನು ಎಲ್ಲ ಊರಿಗೆ ಬಂದು ಹೋಗಿದ್ದೀನಿ. ತಪ್ಪು ನಿಂತಿದ್ರೆ ಮುಂದಿನ ಸಲ ಯಾವ ಉಳ್ದಾವ್ ಅದೇ ಊರಿಗೆ ನಾನು ವಿಸಿಟ್ ಮಾಡ್ತೇನೆ. ಯಾಕಂದ್ರೆ ನೀವು 5 ವರ್ಷನಾಗ ಹಿಂತಿರುಗಿ ನೋಡಿದ್ರೆ ಮೊದಲನೇ ವರ್ಷ ಫ್ಲಡ್ ಬಂದಿತ್ತು, 2 ವರ್ಷ ಕೋವಿಡ್ ಇತ್ತು. ಆ ಪ್ರಕಾರವಾಗಿ ನಮ್ ಕೆಲಸ ಮಾಡಕ್ ಸಿಕ್ಕಿದ್ದಂದ್ರೆ ಬರೀ 2 ವರ್ಷ ಮಾತ್ರ ಈ ಒಂದು 5 ವರ್ಷದಲ್ಲಿ. ಆದ್ರೆ ಇನ್ನೂ ಕೂಡ ಹೆಚ್ಚಿನ ಕೆಲಸ ಕಾರ್ಯ ಮಾಡಬಹುದು ಟೈಮ್ ಸಿಕ್ಕಿದ್ರೆ. ಆದ್ರೆ ಕೋವಿಡ್ ಇರಲಿ ಫ್ಲಡ್ ಇದ್ರೆ ಕೂಡ ನಾನೇನು ಸುಮ್ಮನೆ ಮನೆಯಲ್ಲಿ ಕೂಡದೆ ಫ್ಲಡ್ದಲ್ಲಿ ಎಲ್ಲೆಲ್ಲಿ ಎಫೆಕ್ಟ್ ಆಗಿದೆ ಅಲ್ಲಿ ಕೂಡ ಊರು ವಿಸಿಟ್ ಮಾಡಿದಾಗಿದೆ. ಕೋವಿಡ್ದಲ್ಲಿ ಕೂಡ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ವಿಸಿಟ್ ಮಾಡಿ ಕಿಟ್ ಕೊಡೋದಿರ್ಬೋದು, ನನ್ನ ಕೈಲಾದ ಎಷ್ಟು ಸಹಾಯ ಮಾಡ್ಬೋದು ಅಷ್ಟು ಸಹಾಯ ಮಾಡುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದೇನೆ. ಆದ ಕಾರಣ ಇವತ್ತು ಎರಡನೇ ಬಾರಿಗೆ ನಮ್ಮ ಕೇಂದ್ರದ ನಾಯಕರಿರ್ಬೋದು, ರಾಜ್ಯದ ನಾಯಕರು ಮತ್ತು ಜಿಲ್ಲೆಯ ನಾಯಕರು ಎಲ್ಲರೂ ಸೇರಿ ನನಗೆ ಮತ್ತೊಮ್ಮೆ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷ ವತಿಯಿಂದ ಕಣಕ್ಕಿಳಿಸಿದರು. ಆ ತಾವೆಲ್ಲರೂ ಸೇರಿ ಇವತ್ತು ಇಷ್ಟು ದೊಡ್ಡ ಕ್ಷೇತ್ರ ಅಂದ್ರೆ 8 ವಿಧಾನಸಭಾ ಕ್ಷೇತ್ರ ಮತ್ತು 650 ಹಳ್ಳಿ ಎಲ್ಲ ನಾನೇ ಮಾಡ್ತೇನೆ ಅಂದ್ರೆ ಮಾಡಕ್ ಸಾಧ್ಯ ಇಲ್ಲ. ಆದ ಕಾರಣ ತಾವು ಎಲ್ಲರೂ ಸೇರಿ ಇವತ್ತು ಬೂತ್ ಮಟ್ಟದ ಇರ್ಬೋದು, ಕಾರ್ಯಕರ್ತರು ಇರ್ಬೋದು ಅಥವಾ ಪದಾಧಿಕಾರಿಗಳಿರ್ಬೋದು, ತಮ್ಮ ತಮ್ಮ ಊರಲ್ಲಿ ಈಗೇನು ಪಿ ರಾಜೀವ್ ಅವರು ಒಂದು ಇದು ಹಾಕಿಕೊಟ್ಟಿದಾರಲ್ಲ, ಅಂದ್ರೆ ಯಾವ ಪ್ರಕಾರ ನಾವು ಪ್ರಚಾರ ಮಾಡಬೇಕು ಮತ್ತು ಬಹಳಷ್ಟು ಒಳ್ಳೆ ರೀತಿಯಿಂದ ಸಿಸ್ಟಮೆಟಿಕ್ ಆಗಿ ಅದು ಬಹುತೇಕ ಯಾರು ಮಾಡ್ತಿದ್ರೆ ಪಿ ರಾಜೀವ್ ಅವರು ಅನ್ಬೋದು.
ಮೇ 7 ತಾರೀಕಿಗೆ ಏನ್ ನಡೀತಕ್ಕಂತ ಏನ್ ಚುನಾವಣೆ ಐತ್ಲ, ಅಣ್ಣಾಸಾಹೇಬ ಜೊಲ್ಲೆ ಅವ್ರದ ಮತಯಂತ್ರದ ಒಂದನೇ ನಂಬರ್ ಹೆಸರು ಬರ್ತೈತೆ ಅವ್ರದ. ಏನ ಅದಕ್ಕೆ ನೀವು ಬೂತ್ ಮಟ್ಟಿನಾಗ ಹೋಗಿ ಪ್ರತಿಯೊಂದು ಬೂತ್ ಪ್ರಮುಖರಾಗ್ಲಿ, ಪೇಜ್ ಪ್ರಮುಖರಾಗ್ಲಿ, ಬೂತ್ ಅಧ್ಯಕ್ಷರು, ಬೇಲ್ಟು ಎಲ್ಲರೂ ಇನ್ನು ಒಂದು ತಿಂಗಳೈತಿ. ಅದಕ್ಕೆ ತಾವು ದಿವಸ ಒಂದು ಮುಂಜಾನೆ 2 ತಾಸು, ಸಾಯಂಕಾಲ 2 ತಾಸ ಮನೆ ಮನೆಗೆ ಭೇಟಿ ಕೊಟ್ಟ ಪ್ರತಿ ಬೂತಿನಾಗ 370 ಓಟ ನಮ್ಮ ಬಿಜೆಪಿ ಪಕ್ಷಕ್ಕೆ ಲೀಡ್ ಆಗುವ ಸಲುವಾಗಿ ತಾವೆಲ್ಲರೂ ಕಾರ್ಯಕರ್ತರ ಕೈ ಮುಗಿದು ವಿನಂತಿ ಮಾಡ್ತಾ ನೀವೆಲ್ಲರೂ ಒಂದು ತಿಂಗಳ ಪ್ರಯತ್ನ ಮಾಡ್ರಿ. ಹೆಚ್ಚು ಏನು ಬೇಕಾಗಿಲ್ಲ, ಒಂದು ತಿಂಗಳ. ಮೋದಿಜಿ ಅವ್ರದ್ದು ಒಂದು ಏನ್ ಕಾಣಿಸ್ತೈತಿ, 370 ಪ್ಲಸ್ 405 ಅದು ಕೈಗೂಡಿಸ್ಬೇಕು, ಅದು ನೆರವೇರ್ಬೇಕಂತಂದ್ರ ನಾವು ಎಲ್ಲರೂ ಕೂಡಿ ಇನ್ನು ಒಂದು ತಿಂಗಳ ಹಗಲು ರಾತ್ರಿ ದುಡದ ಅಣ್ಣಸಾಬನ ಜೊಲ್ಲೆ ಅವ್ರನ್ನ ಆಯ್ಕೆ ಮಾಡಿ ಕಳಿಸಿ ಮತ್ತೆ ಮೂರನೇ ಬಾರಿಗೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರನ್ನ ಮೂರನೇ ಬಾರಿಗೆ ನಾವು ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ನಾವು ಎಲ್ಲರೂ ಪ್ರಯತ್ನ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ಹೆಚ್ಚೇನು ಮಾತಾಡಕ್ ಹೋಗುದಿಲ್ಲ. ನಿಮ್ಮ ಮಾಜಿ ಶಾಸಕರ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ವಾಗ್ಮಿ ಅವ್ರಿಗೆ ಭಾಷಣ ಮಾಡ್ತಾರೋ, ನಾವು ಎಲ್ಲರೂ ಕೇಳೋಣ. ಅದಕ್ಕ ನಿಮ್ಗೆ ಇಷ್ಟ ನನ್ನ ಕಳಕಳಿ ವಿನಂತಿ ಅಂದ್ರ ಇನ್ನು ಮೈ ಮರಿಲ್ದಂಗ ಒಂದು ತಿಂಗಳು ಹಗಲು ರಾತ್ರಿ ತಾವು.
ನಾವು ಸಪೋರ್ಟ್ ಮಾಡ್ತೇವೆ, ನಾವು ಗೆದ್ರೆ ಉಗ್ರಗಾಮಿಗಳಿಗೆ ಅವಕಾಶವನ್ನ ಮಾಡಿಕೊಡ್ತೇವೆ ಅನ್ನುವಂತಹ ಭಾವನೆಯನ್ನ ಏನು ವ್ಯಕ್ತ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿಗೆ ವೋಟ್ ಹಾಕಬೇಕು ಅಥವಾ ಈ ದೇಶವನ್ನ ಮುನ್ನಡೆಸುವಂತಹ, ಈ ದೇಶವನ್ನ ಸುಭದ್ರವಾಗಿ ನಿಲ್ಲಿಸುವಂತಹ, ಈ ದೇಶಕ್ಕೆ ಒಂದು ದಿಕ್ಸೂಚಿಯನ್ನ ಕೊಡಬಲ್ಲಂತಹ ನರೇಂದ್ರ ಮೋದಿಯನ್ನ ಗೆಲ್ಲಿಸೋದಕ್ಕೆ ನಾವು ವೋಟ್ ಹಾಕಬೇಕು ಅನ್ನೋದನ್ನ ತೀರ್ಮಾನ ಮಾಡಬೇಕಾಗಿದೆ. ಹಾಗಾಗಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಆಗಬಾರ್ದು? ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಆಗಬಾರ್ದು? ಒಂದ್ಸರಿ ಕೈ ಎತ್ತಿ. ಹಾಗಾಗಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ, ಸಾಹೇಬ್ ಜೊಲ್ಲೆ ಅವರು ಗೆಲ್ಲಬೇಕೋ ಗೆಲ್ಲಬಾರ್ದು? ಹಾಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಗೆಲ್ಲಬೇಕೋ ಗೆಲ್ಲಬಾರ್ದು? ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ.